ಹುಲ್ಗಿಗೆ ಹೋಗಿ ಹುಲ್ಗೆಮ್ಮನ ದರ್ಶನ ಮಾಡ್ಕೊಬಂದು ನೆಕ್ಸ್ಟ್ ಡೇ ಮನೆಯಲ್ಲಿ ಏನಾಯಿತು, ಏನೇನೆಲ್ಲ ಮಾಡಿದೆ, ನೆಕ್ಸ್ಟ್ ಡೇ ಹುಣ್ಣಿಮೆ ಇತ್ತು, ಏನೆಲ್ಲ ಪೂಜೆ ಮಾಡಿದೆ ಅನ್ನೋದನ್ನು ನೋಡೋಣ ಇವತ್ತು. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ, ನೆಕ್ಸ್ಟು ಮಂಗಳವಾರ ಬೆಳಗ್ಗೆ ನಾನು ಬೇಗ ಎದ್ದಿದ್ದೆ. ಬೇಗ ಎದ್ಬಿಟ್ಟು ಈ ರೀತಿಯಾಗಿ ರಂಗೋಲಿ ಎಲ್ಲ ಹಾಕಿದೆ. ಆಲ್ಮೋಸ್ಟ್ 5:30ಗೆ ಎದ್ದಿದ್ದೆ. ಯಾಕೆಂದರೆ ಡ್ಯೂಟಿಗೆ ಹೋಗೋದ್ರೊಳಗೆ ಪೂಜೆ ಮತ್ತು ಅಡುಗೆ ಅದು ಮಾಡಲಿಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳಿ 5:30ಗೆ ಎದ್ಬಿಟ್ಟು ನಾನು ಹೊರಗಡೆ ರಂಗೋಲಿ ಎಲ್ಲ ಹಾಕಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ನನಗೆ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಪ್ರತಿಯೊಂದು ಮಾರ್ನಿಂಗ್ ಡೇ ನಾನು ಏನು ವ್ಲಾಗ್ ಹಾಕ್ತೀನೋ ಅದು ಆವತ್ತಿನ ದಿನದ ರಂಗೋಲಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರಿಗೆಲ್ಲ ಅದು ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ನೆಕ್ಸ್ಟು ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಬಂದಮೇಲೆ ಪೂಜೆಗೆ ಎಲ್ಲ ತಯಾರಿ ಮಾಡಿಕೊಂಡೆ. ಹುಣ್ಣಿಮೆ ಇರೋದ್ರಿಂದ ನಾವು ಮನೆದೇವರಿಗೆ ಹೋಗಿ ಬಂದಿರೋದ್ರಿಂದ ಅಡುಗೆನೂ ಸ್ವಲ್ಪ ಸ್ವೀಟ್ ಎಲ್ಲ ಮಾಡೋಣ ಅಂತ ಹೇಳಿ ಬೇಗ ಎದ್ದು ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ಇವಾಗ ದೇವಸ್ಥಾನದಿಂದ ಏನೆಲ್ಲ ತಂದಿದ್ದೀವಿ ಎಲ್ಲ ದೇವ್ರ ಮನೇಲಿ ಇಟ್ಬಿಟ್ಟು ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡಿ ದೇವ್ರ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ರಂಗೋಲಿ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ದಿನಕ್ಕೊಂದು ಬೇರೆ ಬೇರೆ ಥರದ ರಂಗೋಲಿನ ನೋಡಿಬಿಟ್ಟು ಹಾಕ್ತೀನಿ. ಎಕ್ಸ್ಪೆಷಲಿ ಯೂಟ್ಯೂಬಲ್ಲೇ ಎಷ್ಟೋ ರಂಗೋಲಿಗಳನ್ನು ನೋಡಿಬಿಟ್ಟು ಒನ್ ಟೈಮ್ ನೋಡಿದರೆ ಸಾಕು, ನಾನು ಅದೇ ಥರನೂ ಹಾಕ್ತೀನಿ. ನನ್ನ ಕ್ರಿಯೇಟಿವಿಟಿ ನನಗೇನು ಅನಿಸುತ್ತೆ, ಆ ಬೆಳಗಿನ ಜಾವ ಏನು ತಲೇಲಿ ಓಡುತ್ತೆ ಅದನ್ನು ಸಹ ಹಾಕ್ತೀನಿ. ಇದು ನನ್ನ ಒಂದು ನನಗಿಷ್ಟವಾದಂಥ ಒಂದು ಹವ್ಯಾಸ ಅಂತಲೇ ಹೇಳ್ಬೋದು. ನನಗೆ ರಂಗೋಲಿ ಹಾಕೋದು ಅಂದರೆ ಅಷ್ಟು ಇಷ್ಟ ಆಗುತ್ತೆ. ಯಾಕಷ್ಟು ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ, ಬಟ್ಟು ಇಷ್ಟ ಆಗುತ್ತೆ. ನಿಜ ಹೇಳಬೇಕು ಅಂದರೆ ಮದುವೆಗೆ ಮುಂಚೆ ನಮ್ಮಮ್ಮ ಯಾವತ್ತೂ ಬಾಗಿಲಿಗೆ ನೀರು ಹಾಕು, ರಂಗೋಲಿ ಹಾಕು ಅಂತ ಹೇಳಿದವರೇ ಅಲ್ಲ. ನಮ್ಮಮ್ಮನೂ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ಅವರನ್ನು ನೋಡಿ ನೋಡಿನೇ ನನಗೆ ಆ ಒಂದು ಇಷ್ಟ ಅಭ್ಯಾಸ ಆಗಿದೆ ಅಂತ ಅನ್ಕೋತೀನಿ. ಬಟ್ ಮದುವೆಗೆ ಮುಂಚೆ ಅಂತೂ ಹಾಕಿಲ್ಲ, ಮದುವೆ ಆದಮೇಲೆ ಅಂತೂ ತಪ್ಪಿಸೇ ಇಲ್ಲ. ಡೈಲಿ ರಂಗೋಲಿ ಹಾಕೋದು ನನಗೆ ಅಭ್ಯಾಸ ಮತ್ತು ಹವ್ಯಾಸ ಮತ್ತು ಇಷ್ಟನೂ ಕೂಡ ಆಗಿದೆ. ನೆಕ್ಸ್ಟ್ ಇವಾಗ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಪೂಜೆಗೆಲ್ಲ ಸಾಮಾನು ಎಲ್ಲ ವಾಶ್ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಹೂ ತೊಗೊಬಂದಿದ್ದೆ. ಸಂಜೆ ಹೋಗಿ ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತೊಗೊಬಂದಿದ್ದೆ. ಇವಾಗ ನೈವೇದ್ಯಕ್ಕೆ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮೊದಲೇ ಫಸ್ಟ್ ಪೂಜೆ ಮಾಡಿಬಿಡೋಣ, ಆಮೇಲೆ ನೈವೇದ್ಯ ಮಾಡಿದ್ರಾಯ್ತು ಅಂತೇಳಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರದ್ದು ಇನ್ನೂ ಸ್ನಾನ ಅದು ಆಗಿಲ್ಲ, ಅವರು ಪೇಪರ್ ಓದ್ತಾ ಇದ್ದಾರೆ. ನಾನು ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಾದಮೇಲೆ ಅಡುಗೆ ಮಾಡಲಿಕ್ಕೆ ಹೋಗ್ಬೇಕಿವಾಗ.
ಯಾವಾಗಲೂ ಹುಣ್ಣಿಮೆ ದಿವಸ, ಅಮಾವಾಸ್ಯೆ ದಿವಸ ಸ್ವಲ್ಪ ಸ್ಪೆಷಲ್ಲಾಗಿ ಹೂವೆಲ್ಲ ಜಾಸ್ತಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಇನ್ನು ಉಳಿದ ದಿವಸ ಎಲ್ಲ ಹಂಗೆ ನಾರ್ಮಲ್ಲಾಗಿ ಮನೆಯಲ್ಲಿ, ಮನೆ ಹತ್ರದಲ್ಲಿ ಯಾವ ಹೂವು ಸಿಗುತ್ತೋ ಅದೇ ಹೂವು ತೊಗೊಬಂದು ನಾನು ಪೂಜೆ ಮಾಡ್ತೀನಿ. ಇವಾಗ ಅದೇ ಥರ ಪೂಜೆ ಮಾಡಿದ್ದೀನಿ. ಈ ವರ್ಷದ ಈ ತಿಂಗಳ ಕೊನೆಯ ಹುಣ್ಣಿಮೆ ಪೂಜೆ ಅಂತಲೂ ಹೇಳ್ಬೋದು. ಪೂಜೆ ಹೇಗಾಗಿದೆ ಅಂತ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮ್ಮ ಅಭಿಪ್ರಾಯಕ್ಕೆ ನಾನು ವೇಟ್ ಮಾಡ್ತಾ ಇರ್ತೀನಿ. ಹುಲ್ಗಿಯಿಂದ ಇಷ್ಟು ಅರಶಿನ, ಕುಂಕುಮ, ಮಂಡಕ್ಕಿ ಮತ್ತು ಖಾರ, ಪ್ರಸಾದ, ಉಂಡೆ, ತೀರ್ಥ ಮತ್ತು ಸ್ವಲ್ಪ ಬಳೆ ಅದು ಇದು ತೊಗೊಬಂದು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಆಲ್ಮೋಸ್ಟ್ ಆಗಿದೆ ನೋಡಿ. ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ನನ್ನ ವಾಯ್ಸ್ ಇನ್ನೂ ಸರಿ ಹೋಗಿಲ್ಲ. ಒನ್ ಡೇ ಹೋಗಿ ಬಂದಿದ್ದೀನಿ, ಅಷ್ಟಕ್ಕೆ ವಾಯ್ಸು ಪೂರ್ತಿ ಹೋಗೇ ಬಿಟ್ಟಿದೆ. ಕೋಲ್ಡ್ ಏನಾಗಿಲ್ಲ ಅಷ್ಟು, ಬಟ್ ವಾಯ್ಸ್ ಯಾಕೋ ನೀರು ಚೇಂಜ್ ಆಗಿದ್ದಕ್ಕೆ ಅನಿಸುತ್ತೆ ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ. ನೆಕ್ಸ್ಟ್ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆಯಲ್ಲಿ ಬೇಳೆ ಎಲ್ಲ ಬೇಯಿಸಿ ಇಟ್ಟಿದ್ದೀನಿ. ಇವಾಗ ಏನದು ಕಡಲೆಬೇಳೆ ಮತ್ತು ಬಟಾಣಿ ಕಾಳು ನೆನೆಸ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ ಒಂದೆರಡು ವಿಷಲ್ಲು. ಇವಾಗ ಅದಕ್ಕೆ ಒಗ್ಗರಣೆ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಟೊಮೊಟೊ, ಈರುಳ್ಳಿ ಅದು ಕೊಟ್ಬಿಟ್ಟು, ಸಿಂಪಲ್ ಒಗ್ಗರಣೆ ಇದು, ಬೇಯಿಸ್ಕೊಂಡು ಉಪ್ಪು ಖಾರ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಖಾರದ ಪುಡಿ, ಕೊಬ್ಬರಿ, ಒಂದು ಅರ್ಧ ಈರುಳ್ಳಿ ಅರ್ಧ ಟೊಮೊಟೊನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅಷ್ಟನ್ನೇ ಹಾಕಿಬಿಟ್ಟು ಸಿಂಪಲ್ಲಾಗಿ ಇದೆ ಮಿಕ್ಸರು. ಆ ಮಸಾಲೆ ಸ್ವಲ್ಪ ಹಾಕಿ ಬೇಯಿಸ್ಕೊಂಡಿರೋ ಅಂಥ ಕಡಲೆಬೇಳೆ ಬಟಾಣಿ ಕಾಳನ್ನು ಹಾಕಿ ಬೇಯಿಸ್ಕೊಂಡ್ರೆ ಸೂಪರಾಗಿರೋವಂಥ ಈ ಒಂದು ಬಟಾಣಿ ಕಾಳು ಪಲ್ಯ ರೆಡಿ ಆಯಿತು. ಇವಾಗ ಹೋಳಿಗೆಗೆ ಹೋಗೋಣ. ಹೋಳಿಗೆ ನಾನು ಹಿಟ್ಟು ಕಲಸಿಟ್ಟು ಅದಕ್ಕೆ ನೀರನ್ನು ಹಾಕಿ ಇಟ್ಟಿದ್ದೀನಿ. 1 ಅವರ್ ಆಗಿದೆ ಅದು ನೀರಲ್ಲಿ ಹಾಕಿಟ್ಟು. ಈ ರೀತಿ ಮಾಡಿ ಸೂಪರಾಗಿ ಬರುತ್ತೆ ಹೋಳಿಗೆ, ತುಂಬ ತೆಳುವಾಗಿ ಬರುತ್ತೆ. ನನಗೆ ದಪ್ಪ ಇದ್ದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ತೆಳುವಾಗಿ ಬರುತ್ತೆ. ನೀವು ಈ ಥರ ಹೋಳಿಗೆ ಕಲಸಿ ಅದಕ್ಕೆ ನೀರು ಹಾಕಿ 1 ಅವರ್ ಬಿಟ್ಬಿಡಿ. ಏನಾಗುತ್ತೋ ಹಿಟ್ಟು ಅಂತ ಭಯ ಪಡೋದು ಬೇಡ, ಸೂಪರಾಗಿ ಹೋಳಿಗೆ ಬರುತ್ತೆ. ನೀವೇ ನೋಡ್ತೀರ ಇವಾಗ ಹೇಗಾಗಿದೆ ಹೋಳಿಗೆ, ಹೇಗೆ ಬರುತ್ತೆ ಅಂತ. ಯಾವಾಗಲೂ ಇದೇ ಥರನೇ ಮಾಡ್ತೀನಿ.
ಸ್ವಲ್ಪ ಎಣ್ಣೆ ಕಡಿಮೆ ಯೂಸ್ ಮಾಡ್ಬೋದು, ಇದಕ್ಕೆ ಅಷ್ಟೊಂದು ಜಾಸ್ತಿ ಎಣ್ಣೆ ಹೋಗುತ್ತೆ ಅಂತ ಏನಿಲ್ಲ. ಎಣ್ಣೆ ಕಡಿಮೆ ಯೂಸ್ ಆಗುತ್ತೆ, ಏಕೆಂದರೆ ನೀರಲ್ಲಿ ನೆನೆಸಿರ್ತೀವಲ್ಲ, ಸ್ವಲ್ಪ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ಹೋಳಿಗೆ. ನೀರೆಲ್ಲ ತೆಗೆದ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ನಮಗೆ ಎಷ್ಟು ಬೇಕೋ, ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟಕ್ಕೆ ಹಿಟ್ಟು ತೊಗೊಂಡು ಹೂರಣನ ಅದರೊಳಗೆ ಹಾಕಿ ಇವಾಗ ಉದ್ಕೊಳ್ಳೋಣ. ನಾನು ಇದರದ್ದು ಪೂರ್ತಿ ಒಂದು ರೆಸಿಪಿ ಯಾವ ವಿಡಿಯೋದಲ್ಲೂ ತೋರಿಸಿಲ್ಲ ಅಂದ್ಕೋತೀನಿ, ಹಾಗೆ ಸಿಂಪಲ್ಲಾಗಿ ತೋರಿಸಿದ್ದೀನಿ ಅಷ್ಟೇ. ಬಟ್ ಹೋಳಿಗೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ತೆಳುವಾಗಿ ಉದ್ಕೊಂಡ್ರೂ ಅಷ್ಟು ನೀಟಾಗಿ ಬರುತ್ತೆ, ಎಲ್ಲೂ ಕಿತ್ತೋಗೋದಿಲ್ಲ. ನೋಡಿ, ನಮ್ಮ ಹೋಳಿಗೆ ರೆಡಿಯಾಗೋಯ್ತು. ನೀವು ಇದೇ ಥರ ಮಾಡಬೇಕು ಅಂದರೆ ನನಗೊಂದು ಕಮೆಂಟ್ಸ್ ಹಾಕಿ, ಇದರದ್ದು ಫುಲ್ ಡೀಟೇಲ್ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬೇಕು ಅನಿಸಿದಲ್ಲಿ. ಇವಾಗ ಉದ್ದಿರೋ ಅಂಥ ಹೋಳಿಗೆನ ಹಂಚಿನ ಮೇಲೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ನೀವೇ ನೋಡ್ತೀರಾ ಎಷ್ಟು ಸ್ಮೂತಾಗಿ ಬರುತ್ತೆ, ಸೂಪರಾಗಿರುತ್ತೆ ಹೋಳಿಗೆ ಅಂತ ಹೇಳಿ. ರೈಸ್ ಆಗಿದೆ, ಪಲ್ಯನೂ ಆಗಿದೆ, ಹೋಳಿಗೆ ಸಾಂಬಾರು ಸಹ ರೆಡಿಯಾಗಿದೆ. ಈ ಹೋಳಿಗೆ ಒಂದು ಮಾಡ್ಕೊಂಬಿಟ್ರೆ ನಾವು ನೈವೇದ್ಯನ ಮಾಡ್ಬೋದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಸಹ ರೆಡಿಯಾಗಿ ಬರ್ತಾರೆ. ಅವ್ರು ಬರೋದ್ರೊಳಗೆ ಇದೆಲ್ಲ ರೆಡಿ ಆಗಿಬಿಟ್ರೆ ಅವರಿಗೆ ದೇವ್ರಿಗೆ ನೈವೇದ್ಯ ಮಾಡಿ ತಿಂಡಿನ ಹಾಕ್ಕೊಡ್ಬೋದು. ನೋಡಿ ಎಷ್ಟು ಹೋಳಿಗೆ ಮಾಡಿದ್ದೀನಿ, ಒಂದು 15 ಆಗಿರ್ಬೋದು ಅಂದ್ಕೋತೀನಿ, ಒಂದು 15 ಹೋಳಿಗೆ ಆಗಿದೆ. ಇವಾಗ ನೈವೇದ್ಯ ಮಾಡೋಣ. ಬಂದ್ವಿ, ದೇವ್ರ ಮನೆಗೆ ಬಂದಿದ್ದೀವಿ. ನೈವೇದ್ಯನೂ ಸಹ ಆಗಿದೆ, ನಮ್ಮ ಪೂಜೆನೂ ಸಹ ಆಗಿದೆ. ಹೇಗಾಗಿದೆ ಅಂತ ಆ್ಯಸ್ ಯೂಶಲ್ ನೀವು ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ನಮ್ಮನೆಯವರು ಸ್ನಾನ ಮಾಡಿ ಬಂದು ಅವರು ಸಹ ಪೂಜೆ ಮಾಡಿದರು. ನಾನು ನೈವೇದ್ಯ ಮಾಡಾದಮೇಲೆ ಸ್ವಲ್ಪ ಧೂಪ ಅದು ಹಾಕಿ ಇಡ್ತಾಯಿದ್ದೀನಿ. ಇಲ್ಲಿಗೆ ಇವತ್ತಿನ ಈ ಒಂದು ಮಂಗಳವಾರದ ಹುಣ್ಣಿಮೆಯ ಪೂಜೆ ಮತ್ತು ಬೆಳಗಿನ ಅಡಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಇದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದಲ್ಲಿ ಏನು ಮಾಡ್ಬೇಕು ಹೇಳಿ, ಒಂದು ಲೈಕ್ ಕೊಟ್ಬಿಡಿ. ಹಾಗೆ ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ.
ದೇವಸ್ಥಾನದಿಂದ ಬಂದಮೇಲೆ ನಮ್ಮದು ಮಂಗಳವಾರ ದಿನಚರಿ ಮಾರ್ನಿಂಗ್ ಈ ರೀತಿಯಾಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.